Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನ ನೋಡ್ತಾ ಹೋಗೋಣ. ಸರ್ವೇ ಸಾಮಾನ್ಯವಾಗಿ ಈ ಗಾದೆ ಮಾತನ್ನ ನಾವು ಬಳಸ್ತಾನೆ ಇರ್ತೀವಿ. ಹೆತ್ತ ತಾಯಿಗೆ ಹೆಗ್ಗಣ ಮುದ್ದು. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋಗಳನ್ನು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೆತ್ತ ತಾಯಿಗೆ ಹೆಗ್ಗಣ ಮುದ್ದು. ಗಾದೆಗಳು ವೇದಗಳಿಗೆ ಸಮ. ಗಾದೆಗಳು ಅನುಭವದ ಬುತ್ತಿಗಳು. ಗಾದೆಗಳು ಯಾವ ಕಾಲಮಾನಕ್ಕೂ ಸರಿ ಎನಿಸುತ್ತದೆ. ಗಾದೆಗಳು ಹಿರಿಯರ ಹಿತನುಡಿಗಳು. ಗಾದೆಗಳು ಮಾನವನ ಮಾರ್ಗದರ್ಶಕಗಳು. ಸಮಾಜದಲ್ಲಿ ಹಲವು ಬಗೆಯ ಮನುಷ್ಯರಿರುತ್ತಾರೆ. ಸಜ್ಜನರು, ದುರ್ಜನರು, ಸಮಾಜ ಸೇವಕರು, ಸಮಾಜ ಕಂಟಕರು ಇರುವರು. ಸಾಮಾನ್ಯ ಜನರೆಲ್ಲರೂ ಇವರುಗಳನ್ನು ಅವರು ಸಮಾಜಕ್ಕೆ ತೋರಿರುವ ಸ್ವಭಾವದಿಂದಲೇ ಅವರನ್ನು ಕಾಣುವರು. ಅಂದರೆ ಒಬ್ಬ ಸುಳ್ಳನನ್ನು ಸುಳ್ಳನಂತೆಯೇ, ಒಬ್ಬ ಕಳ್ಳನನ್ನು ಕಳ್ಳನಂತೆಯೇ ನೋಡುವರು. ಆದರೆ ಈ ತಾಯಂದಿರು ತಮ್ಮ ಮಕ್ಕಳು ಎಂಥ ಸ್ವಭಾವದವರಿದ್ದರೂ ಅವರನ್ನು ಮೂದಲಿಸದೆ ಅಷ್ಟೇ ಪ್ರೀತಿಯಿಂದ ಕಾಣುತ್ತಾರೆ. ತಾಯಿಯು ತಾನು ಹೆತ್ತ ಮಗು ಕುರೂಪಿಯಾಗಿದ್ದರೂ ಅದನ್ನು ಅವಳು ಅಷ್ಟೇ ಪ್ರೀತಿಯಿಂದ ಮುದ್ದಾಡುತ್ತಾಳೆ. ಅದೇ ಮಗು ಮುಂದೆ ಸಮಾಜ ದ್ರೋಹಿಯಾದರೂ, ಸಮಾಜ ಅವನನ್ನು ದೂಷಿಸಿದರೂ ತಾಯಿ ಮಾತ್ರ ಮೊದಲಿನಂತೆ ಅವನನ್ನು ಪ್ರೀತಿಸುತ್ತಾಳೆ. ತಾಯಿಯ ಸ್ವಭಾವವೇ ಹಾಗೆ. ಆಕೆ ಕರುಣಾಮಯಿ, ಶಾಂತ ಸ್ವಭಾವದವಳು, ಸಂಯಮಶೀಲಳು. ಹೆಗ್ಗಣದಂತಹ ಮಗುವನ್ನು ಎತ್ತಿದ್ದರೂ ಸುಂದರ ಮಗುವೆಂದು ಮುದ್ದಾಡುವಳು. ಸಮಾಜ ವಿರೋಧಿ ಚಟುವಟಿಕೆಗಳಲ್ಲಿ ಪಾಲ್ಗೊಂಡ ಮಕ್ಕಳ ತಾಯಂದಿರ ಮತ್ತು ಕುಟುಂಬಸ್ಥರನ್ನ ಭೇಟಿ ಮಾಡಿದ ಮಾಧ್ಯಮಗಳ ಮುಂದೆ ತಮ್ಮ ಮಕ್ಕಳು ಒಳ್ಳೆಯವರೇ, ಸ್ನೇಹಿತರ ಸಹವಾಸದಿಂದ ಹೀಗೆ ಆಗಿರುವರು ಎಂದು ಸಮಜಾಯಿಸಿಕೊಳ್ಳುವರು. ಇಂತಹ ಅದೆಷ್ಟೋ ಪ್ರಕರಣಗಳನ್ನು ನೋಡುತ್ತಲೇ ಇದ್ದೇವೆ. ಮಕ್ಕಳ ಪ್ರಾರಂಭದ ಜೀವನದಲ್ಲಿ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಎಂಬ ವಾಕ್ಯಕ್ಕೆ ಮಹತ್ವವಿದೆ. ಈ ವಾಕ್ಯಕ್ಕೆ ಅಪಚ್ಯುತಿ ಬಾರದಂತೆ ನೋಡಿಕೊಳ್ಳಬೇಕಾಗಿರುವುದು ಇದೇ ತಾಯಿ ಮತ್ತು ಪೋಷಕರು. ಏಕೆಂದರೆ ಮಕ್ಕಳಿರುವಾಗಲೇ ಮಗುವಿನ ಸರಿ ಮತ್ತು ತಪ್ಪುಗಳನ್ನು ತಿದ್ದಬೇಕು. ಅತಿಯಾದ ಪ್ರೀತಿ ಮತ್ತು ಮುದ್ದಿಸುವಿಕೆಯಿಂದ ಮಕ್ಕಳ ವರ್ತನೆಯಲ್ಲಿ ಕೆಟ್ಟ ವರ್ತನೆಗಳು, ಸಮಾಜ ವಿರೋಧಿ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಂತೆ ತಂದೆ ತಾಯಿಯಂದಿರೇ ಅವರನ್ನು ಪೋಷಿಸಿದಂತಾಗುತ್ತದೆ.
ಮಕ್ಕಳ ದುರ್ನಡತೆಗಳನ್ನು, ಸಮಾಜ ಕಂಟಕ ವರ್ತನೆಗಳನ್ನು ಪೋಷಕರು ಪೋಷಿಸದೆ ಅದನ್ನು ತಪ್ಪು ಎನ್ನುವ ಸ್ವಭಾವವನ್ನು ಮೊದಲು ಪೋಷಕರು ಬೆಳೆಸಿಕೊಳ್ಳಬೇಕು. ಇದಲ್ಲದೆ ತಮ್ಮ ಮಕ್ಕಳು ಮಾಡಿದ್ದೇ ಸರಿ, ನಡೆದದ್ದೇ ಸರಿ ಎಂದರೆ ಮುಂದಿನ ದಿನಗಳಲ್ಲಿ ತುಂಬ ಕೆಟ್ಟ ಪರಿಣಾಮವನ್ನು ನಾವೇ ನಮ್ಮ ಕಣ್ಣ ಮುಂದೆಯೇ ನೋಡಬೇಕಾಗುತ್ತದೆ. ನೋಡಿ ಮಕ್ಕಳೇ, ಇಂದಿನ ತರಗತಿಯಲ್ಲಿ ಹೆತ್ತ ತಾಯಿಗೆ ಹೆಗ್ಗಣ ಮುದ್ದು ಎಂಬ ಗಾದೆ ಮಾತನ್ನ ನೋಡಿದ್ವಿ. ಈ ಗಾದೆ ಮಾತಿನ ಪ್ರಕಾರ ಏನಿದೆ ಅಂದರೆ, ನಾವು ನಮ್ಮ ಮಕ್ಕಳನ್ನ ಅವರ ತಪ್ಪು ಸರಿಗಳನ್ನು ತಿದ್ದದಲೇ ನಾವು ಬಿಟ್ಟಿದ್ದೇ ಆದಲ್ಲಿ ಮುಂದಿನ ದಿನಗಳಲ್ಲಿ ಕೆಟ್ಟ ಪರಿಣಾಮವನ್ನು ನಮ್ಮ ಕಣ್ಣ ಮುಂದೆ ನಾವೇ ನೋಡಬೇಕಾಗುತ್ತೆ. ಈ ಗಾದೆ ಮಾತಿನ ಅರ್ಥದ ವಿವರಣೆ ಕೂಡ ಹೀಗೆ ಇದೆ. ಯಾವುದೇ ತಪ್ಪುಗಳನ್ನು ಆಗಿಂದಾಗೆ ಪೋಷಕರು ಮಕ್ಕಳನ್ನು ಸರಿಪಡಿಸ್ತಾ ಬಂದರೆ ಮುಂದಿನ ದಿನಗಳಲ್ಲಿ ನೋಡಬೇಕಾದಂತಹ ಅತಿ ದೊಡ್ಡ ಪರಿಣಾಮ, ಕೆಟ್ಟ ಪರಿಣಾಮಗಳನ್ನು ನಾವು ಕಡಿಮೆ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಇದರೊಂದಿಗೆ ಈ ವಿಡಿಯೋವನ್ನು ಇಲ್ಲೇ ನಿಲ್ಲಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.